ಅಂತಂದ್ರೆ ಯಾರನ್ನು ಇಳಿಸ್ಬಿಟ್ಟು ಕ್ಲೀನ್ ಮಾಡಿಸೋಂಗಿಲ್ಲ. ಮೊದಲು ಮಾಡಿಸ್ತಾ ಇದ್ವಿ ನಾವೆಲ್ಲ. ಯಾವ್ದೋ ಸೀವೇಜ್ ಟ್ಯಾಂಕು ಚೇಂಬರ್ ಬ್ಲಾಕ್ ಆಗಿದ್ರೆ ಯಾರನ್ನ ಕರೆಸ್ತಾ ಇದ್ವಿ, ಸರ್ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು ಸರ್, ಇಳಿತೀನಿ ಒಳಗಡೆಗೆ. ಆಚೆ ಬಂದ್ಮೇಲೆ ಸ್ನಾನ ಮಾಡಕ್ಕೆ ಲೈಫ್ ಬಾಯ್ ಸೋಪ್ ಕೊಡಬೇಕು, ಸ್ನಾನಕ್ಕೆ ನೀರು ಕೊಡಬೇಕು, ಒಂದು ಕ್ವಾರ್ಟರ್ ಹಾಕಿಸ್ಬೇಕು ಸರ್ ಅನ್ನೋ. ಯಾಕಪ್ಪ ಕ್ವಾರ್ಟರ್ ಅಂದ್ರೆ ಟಾಯ್ಲೆಟ್ ಒಳಗಡೆ ಚೇಂಬರ್ ಇಳಿಯೋದು ಸುಲಭ ಅಲ್ಲ, ವಾಸನೆ. ಒಂದು ಕ್ವಾರ್ಟರ್ ಹಾಕಿಸ್ಬೇಕಾಯ್ತು ನಮ್ಗೆ, ರಮ್ಮು ಅದು ರಾ ಸೋಡಾ ಇಲ್ಲ, ನೀರಿಲ್ಲ. ಹಂಗೆ ಒಂದು ಬಾಟ್ಲು ಗಡ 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 ಕುಡಿದು ಬಾಟ್ಲಿ ಬಿಸಾಕಿ ಮೂಗ್ ಮುಚ್ಕೊಂಡು ಬುಳು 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 ಒಳಗಡೆ ಇಳಿಯೋನು ಕಕ್ಕಸ್ ಚೇಂಬರ್ನಲ್ಲಿ. ತಟ್ಟೆ ಬ್ಲಾಕ್ ಆಗಿದೆಯೋ ಲೋಟ ಬ್ಲಾಕ್ ಆಗಿದೆಯೋ ತೆಗೆದ್ಬಿಟ್ಟು ಬುಳು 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 ಆಚೆ ಬರೋನು, ಮೈಯೆಲ್ಲ ಹೊಲಸು. ಅದಕ್ಕೆ ಸ್ನಾನ ಮಾಡಕ್ಕೆ ಲೈಫ್ ಬಾಯ್ ಸೋಪ್ ಕೊಡ್ಬೇಕಾಯ್ತು, ನೀರು ಕೊಡ್ಬೇಕಾಯ್ತು, ಸಾವಿರ ರೂಪಾಯಿ ಕೊಡ್ಬೇಕಾಯ್ತು. ನೀವು ಯಾರಾದ್ರೂ ಈಗ ನಿಮ್ಮ ಮನೆ ಹತ್ರ ಟಾಯ್ಲೆಟ್ ಚೇಂಬರ್ ಬ್ಲಾಕ್ ಆಗಿದೆ ಅಂತ ಯಾರನ್ನಾದ್ರೂ ಇಳಿಸಿದ್ರೆ ಜೈಲ್ಗೆ ಹೋಗ್ತೀರಾ. ಅವ್ನು ಸಾಯ್ ಸಾಯ್ತಾರೆ ಬಿಡ್ತಾನೆ, ಆಮೇಲೆ ಸತ್ರೆ ಡಬಲ್ ಶಿಕ್ಷೆ. ಸತ್ತಿಲ್ಲ ಇಳಿಸಿದ್ರೆ ಯಾರನ್ನ ಕರ್ಕೊಂಬಂದು ನಿಮ್ಮ ಮನೆ ಚೇಂಬರ್ ಕ್ಲೀನ್ ಮಾಡಕ್ಕೆ ಅಂತ ಇಳಿಸೋಂಗಿಲ್ಲ, ಜೈಲ್ಗೆ ಹೋಗ್ತೀರಾ. ನಾನೆಲ್ಲ ಹೇಳ್ತಾರೆ rules. B B M P ಅವರು ಒಂದು ರೂಲ್ಸ್ ಮಾಡಿದ್ದಾರೆ, ಟಾಯ್ಲೆಟ್ ಚೇಂಬರ್ ಏನು ಬ್ಲಾಕ್ ಆದ್ರೆ ನಮ್ಮನ್ನ ಕರೀರಿ, ನಾವು ವ್ಯಾಕ್ಯೂಮ್ ಇಂದ ಕ್ಲೀನ್ ಮಾಡ್ತೀವಿ, ಇಳಿಸ್ಬೇಡಿ ಅಂತ. ಯಾಕಂದ್ರೆ ಅಲ್ಲಿ ವಿಷ ಅನಿಲ ಇದೆ, H two S, hydrogen sulphide ಅಂತ, ಇಳಿಸ್ಬೇಡಿ. ನೋಡಿ ಹೆಂಗೆ ಕಾಮನ್ ಟಾಪಿಕ್ ಹೇಳ್ತೀನಿ ನಿಮ್ಗೆ. ಜನರಲ್ ಮ್ಯಾನೇಜರ್ ಪ್ಲಸ್ ಮೂರು ಜನ ವರ್ಕರ್ ಸತ್ತೋದ್ರು ಒಂದೇ. ಹೆಂಗ್ ಸತ್ರು? ಇದ್ರಲ್ಲಿರೋದು carbon dioxide, C O two formula. ಇದು ಇದು ವಿಷನೇ, ಅಷ್ಟು ವಿಷ ಅಲ್ಲ, ಕುಡಿಬೋದು ಸ್ವಲ್ಪ. C O two, two ಇಲ್ಲ, C O carbon monoxide, deadly poisonous gas. ಇದು ಸಿ ಓ ಟು ಯಾಕೆ ತರಿಸ್ದೆ ಅಂದ್ರೆ, ಗ್ಯಾಸ್ ಲೀಕ್ ಆದ್ರೆ ಗ್ಯಾಸ್ ಆಚೆ ಬಂದ್ರೆ ನಿಮ್ಗೆ ಕಾಣುತ್ತೆ. ಕಾಣಿಸ್ತಾ? ಕಾಣಿಸ್ತು. ವಾಸನೆ ನೋಡಿದ್ರೆ ವಾಸನೆ ಇದೆ. ಏನ್ ವಾಸನೆ ಇದೆಯಪ್ಪ ಸಿ ಓ ಟು ಅಂದ್ರೆ? ಬೆಲ್ಲದ ಪಾಕದ ವಾಸನೆ ಇದೆ. ಇಂಥ ಬೆಲ್ಲ ಹಾಕಿರ್ತಾರೆ ಸರ್ ಅದಕ್ಕೆ? ಅಲ್ಲ, ಸಕ್ಕರೆ ಫ್ಯಾಕ್ಟ್ರಿನಲ್ಲಿ ಸಕ್ಕರೆ ಹೆಂಗ್ ತಯಾರಿಸ್ತಾರೆ? ಕಬ್ಬಿನ ರಸ ಹರಿದು ಬಿಟ್ಟು ಸ್ಪ್ರೇ ಮಾಡಿ ಸಕ್ಕರೆ ಮಾಡ್ತಾರೆ, ಬೆಲ್ಲನೂ ಮಾಡ್ತಾರೆ. ಅದಕ್ಕೆ ಆ ಫ್ಯಾಕ್ಟ್ರಿನಲ್ಲಿ, ಶುಗರ್ ಫ್ಯಾಕ್ಟ್ರಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇದು ಬಂತಲ್ಲ, ಇದು ವೇಸ್ಟ್ ಗ್ಯಾಸ್, ಇದು ವೇಸ್ಟ್ ಆಗಿ ಬರ್ತಾ ಇರುತ್ತೆ. ಅದನ್ನ ದೊಡ್ಡ ದೊಡ್ಡ ಸಿಲಿಂಡರ್ಗೆ ಕಲೆಕ್ಟ್ ಮಾಡಿಬಿಟ್ಟು ಇಂಥ ಚಿಕ್ಕ ಚಿಕ್ಕ ಸಿಲಿಂಡರ್ಗೆ ತುಂಬಿಕೊಡ್ತಾರೆ. ಹತ್ತೊಂಬತ್ತು ರೂಪಾಯಿ ಒಂದು ಕೆಜಿ ಕಾರ್ಬನ್ ಡೈಆಕ್ಸೈಡ್. ಅದಕ್ಕೆ ಬೆಲ್ಲದ ಪಾಕದ ವಾಸನೆ ಇದೆ, ಬಾಯಿಗೆ ಹೋದ್ರೆ ಸ್ವಲ್ಪ ರುಚಿ ಇದೆ, ಸ್ವಲ್ಪ ಹುಳುಳಿಯಾಗಿದೆ. C O two gas leak ಆದ್ರೆ ಬಣ್ಣ ಇದೆ, ವಾಸನೆ ಇದೆ, ರುಚಿ ಇದೆ. ಸಿ ಓ ಟು ಅದೇ ಟೂ ಇಲ್ಲ, C O carbon monoxide leak ಆದ್ರೆ ಕಣ್ಣು ಕಾಣಲ್ಲ.
ಮೂಗು ಹೋದ್ರೆ ವಾಸನೆ ಇಲ್ಲ, ಬಾಯಿಗೆ ಹೋದ್ರೆ ರುಚಿ ಇಲ್ಲ, ಬಣ್ಣ ಇಲ್ಲ, ವಾಸನೆ ಇಲ್ಲ, ರುಚಿ ಇಲ್ಲ. ಹೆಂಗೋ ವಿಷ ಅನಿಲ. ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಬಣ್ಣ ಇದೆ, ವಾಸನೆ ಇದೆ, ರುಚಿ ಇದೆ. ಯಾವುದು? ತ್ರಿರೋಧಸ್ತಿ. ಬಣ್ಣ ಇದೆ, ವಾಸನೆ ಇದೆ, ರುಚಿ ಇದೆ, ಕುಡೀರಿ ಅಂತಾರೆ. ಅದೇ C O carbon monoxide leak ಆದ್ರೆ ಬಣ್ಣ ಇಲ್ಲ, ಇದಾದ್ರೂ ಕಾಣಿಸ್ತಾ ಕಾಣಿಸೋದೇ ಇಲ್ಲ, ವಾಸನೆ ಇಲ್ಲ, ರುಚಿ ಇಲ್ಲ, ಡೆಡ್ಲಿ ಪಾಯ್ಸನ್ನು ಫರ್ನೇಸ್ ಅಲ್ಲಿ ಲೀಕ್ ಆಗ್ತಾ ಇರುತ್ತೆ ಸಿ ಒ. ಆಗ ಜನರಲ್ ಮ್ಯಾನೇಜರ್ ಹೋಗಿದ್ದಾರೆ, ಮೂರು ಜನ ಕಾಂಟ್ರಾಕ್ಟ್ ವರ್ಕರ್ಸ್ ಕರ್ಕೊಂಡು ಮಿಷಿನ್ ಪ್ರಾಬ್ಲಮ್ ಅಂತ ಗ್ಯಾಸ್ ಕುಡ್ದಿದ್ದಾರೆ, ಸ್ಪಾಟ್ ಔಟ್ ನಾಲ್ಕು ಜನ. ಮತ್ತೆ ಹೆಂಗ್ ಸರ್ ಅಲ್ಲಿ ಹೋದವರೆಲ್ಲ ಸಾಯ್ತಾನೆ ಇರ್ತಾರ ಅಂದ್ರೆ, ಇಲ್ಲ, ಡಿಟೆಕ್ಟರ್ ಹಾಕಿದ್ದಾರೆ. ಇಲ್ಲಿ ಡಿಟೆಕ್ಟರ್ ಇದೆಯಾ ಅಲ್ಲಿ? ಇಲ್ಲ.
ಸ್ಮೋಕ್ ಡಿಟೆಕ್ಟರ್
ಸ್ಮೋ ಅಲ್ಲಿದ್ಯಾ?
ಅಲ್ಲಿ ಇಲ್ಲ,
ಸ್ಮೋಕ್ ಡಿಟೆಕ್ಟರ್ ಹಾಕಿರ್ತಾರೆ, ಅದಲ್ಲ, ಗ್ಯಾಸ್ಗೆ ಬೇರೆ ಡಿಟೆಕ್ಟರ್ ಇದೆ.
ಇಲ್ಲಿ ಹಾಕಿಲ್ಲ.
ಸ್ಮೋಕ್ ಡಿಟೆಕ್ಟರ್ ಹಾಕೋದು ಹೊಗೆ ಹೋದ್ರೆ ವೈ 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 ಸೌಂಡ್ ಬರ್ಲಿ ಅಂತ. ಅದೇ ತರ ಗ್ಯಾಸ್ ಡಿಟೆಕ್ಟರ್ ಹಾಕಿರ್ತಾರೆ. ಫಿಫ್ಟಿ ಪಿ ಪಿ ಎಂ ಕುಡಿಬೋದು ಅಂತ ಲೆಕ್ಕ ಇದೆ. ಕಾರ್ಬನ್ ಮಾನಾಕ್ಸೈಡ್ ಎಷ್ಟು ಕುಡಿಬೋದಪ್ಪ ಅಂತ ಲೆಕ್ಕ ಇದೆ. ಹೆಂಗಪ್ಪ ಗೊತ್ತಾಗತ್ತೆ ಅಂದ್ರೆ, ನಾವು ಕುಡಿಯೋ ಗಾಳಿನಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಆಕ್ಸಿಜನ್ ಇದೆ, ಆಮ್ಲಜನಕ. ಸೆವೆಂಟಿ ಏಟ್ ಪರ್ಸೆಂಟ್ ನೈಟ್ರೋಜನ್ ಇದೆ. ನಾವು ಕುಡಿತಾರೆ ಗಾಳಿನಲ್ಲಿ ನೂರು ಗಾಳಿ ಇದೆ ಅಂದ್ರೆ ಇಪ್ಪತ್ತೊಂದು ಗಾಳಿ ಆಮ್ಲಜನಕ, ಎಪ್ಪತ್ತೆಂಟು ಗಾಳಿ ಸಾರಜನಕ ಇದೆ. ತೊಂಬತ್ತೊಂಬತ್ತಾಗೋಯ್ತು. ಮಿಕ್ಕಿದ್ದೆಷ್ಟು?
One percent.
ಒಂದು ಪರ್ಸೆಂಟ್ ಅಲ್ಲಿ ಸಾವಿರಾರು ಗ್ಯಾಸ್ ಇದೆ. C O, C O two, H two S, chlorine, argon, neon, krypton, ammonia, ಸಾವಿರಾರು ಗ್ಯಾಸು ಒಂದೇ ಪರ್ಸೆಂಟ್ ಒಳಗಡೆ ಇದೆ. ಒಂದ್ ಪರ್ಸೆಂಟ್ ಒಳಗೆ ಎಷ್ಟು ಅಂತ ಹೇಳೋದೇ ಕಷ್ಟ. ಇದಾದ್ರೆ ನೂರಕ್ಕೆ ಇಪ್ಪತ್ತೊಂದು ಆಮ್ಲಜನಕ, ನೂರಕ್ಕೆ ಎಪ್ಪತ್ತೆಂಟು ಸಾರಜನಕ ಅಂತ ಹೇಳ್ಬಿಟ್ರಿ. ಇನ್ನು ಒಂದು ಪರ್ಸೆಂಟ್ ಎಷ್ಟೊಂದು ಗ್ಯಾಸ್ ಇದೆಯಲ್ಲ, ಹೆಂಗ್ ಹೇಳೋ ಸರ್? ಹೇಳ್ಬೋದು. ಪರ್ಸೆಂಟೇಜ್ ಹೇಳಪ್ಪ ಅಂತಂದ್ರೆ ಎಷ್ಟಪ್ಪ ನೂರಕ್ಕೆ ಎಷ್ಟಿದೆಯಪ್ಪ ಅಂತಂದ್ರೆ point zero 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 two percent. ಇಷ್ಟೊಂದು ಜೀರೋ ಬರೀಬೇಕು. ಒಂದ್ ಜೀರೋ ಕಮ್ಮಿ ಆದ್ರೆ ಕಷ್ಟ, ಒಂದ್ ಜೀರೋ ಜಾಸ್ತಿ ಆದ್ರೆ ಕಷ್ಟ. ಅದಕ್ಕೆ ಪರ್ಸೆಂಟೇಜ್ ಅಲ್ಲಿ ಹೇಳಲ್ಲ, ಪಿ ಪಿ ಎಂ ಅಲ್ಲಿ ಹೇಳ್ತಾರೆ. ಯಾವ್ದು ಹೇಳ್ತಾರೆ?
P P M.
ನೀವೆಲ್ಲ ಬಾಯ್ ಬಿಟ್ರೆ ಖುಷಿ ನನಗೆ. P P M ಏನಂಗಂದ್ರೆ parts per million, ನೂರಕ್ಕಲ್ಲ million.
P P M. Parts per million.
Million ಅಂದ್ರೆ ಹತ್ತು ಲಕ್ಷ. ಹತ್ತು ಲಕ್ಷ ಗಾಳಿಯ ಕಣದಲ್ಲಿ ಎಷ್ಟು ಕಾರ್ಬನ್ ಮಾನಾಕ್ಸೈಡ್ ಕುಡಿದ್ರೆ ಸತ್ತೋಗ್ತಾನೆ? ಹತ್ತು ಲಕ್ಷ ಗಾಳಿಯ ಕಣದಲ್ಲಿ ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಕುಡಿದ್ರೆ ಸತ್ತೋಗ್ತಾನೆ? ಹತ್ತು ಲಕ್ಷ ಗಾಳಿಯ ಕಣದಲ್ಲಿ H two S hydrogen sulphide ಕುಡಿದ್ರೆ ಸತ್ತೋಗ್ತಾನೆ ಅಂತ ಲೆಕ್ಕ ಇದೆ. ಫಿಫ್ಟಿ ಪಿ ಪಿ ಎಂ ಕುಡಿಬಹುದು ಕಾರ್ಬನ್ ಮಾನಾಕ್ಸೈಡ್.
Fifty parts per million detect ಹಾಕಿರ್ತಾರೆ. ಹಾಕಿಲ್ದಿರೋ ಫ್ಯಾಕ್ಟ್ರಿ ಒಂಬತ್ತು. ಆದ್ರೆ ಅದಕ್ಕೆ ಮೇಂಟೆನೆನ್ಸ್ ಅಲ್ಲಿ ಅಂತ ಕೇಳಿದ್ವಿ. ಡಿಟೆಕ್ಟ್ ಹಾಕಿದ್ದಾರೆ. ಫಿಫ್ಟಿ ಪಿ ಪಿ ಎಂ ಬಂದಿದ ತಕ್ಷಣ ವೈ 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 ಅಲಾರ್ಮ್ ಬರ್ಬೇಕಂತ ಓಡೋಗ್ಬೇಕಾಯ್ತು. ಮೇಂಟೆನೆನ್ಸ್ ಅವರು ಮೇಂಟೈನ್ ಮಾಡಿಲ್ಲ. ಹೋಗ್ಲಪ್ಪ, ಯಾರಲ್ಲಿ ಕೆಲಸ ಮಾಡಕ್ ಹೋಗ್ತಾರೆ ಅವ್ರಿಗೆ ಪರ್ಸನಲ್ ಮಾನಿಟರ್ ಕೊಡ್ತಾರೆ, ಈ ತರ ಸಿಗಿಸ್ಕೋಬೇಕು ಇದೆ ಅನ್ಕೊಳ್ಳಿ. Fifty P P M gas leak ಆಗಿದ ತಕ್ಷಣ ಅವ್ರಿಗೆ ಮಾತ್ರ ಕೇಳೋಂಗೆ ಕೊಯ್ ಕಾಯಿ ಕೊಯ್ ಕಾಯಿ ಕೊಯ್ ಕಾಯಿ ಸೌಂಡ್ ಬರ್ತಾ ಹೋಗ್ಬೇಕಾಯ್ತು. ಇವರು ಹಾಕೊಂಡೋಗಿಲ್ಲ, ಡಿಟೆಕ್ಟ್ರು ವರ್ಕ್ ಆಗಿಲ್ಲ, ಕಾರ್ಬನ್ ಮೊನಾಕ್ಸೈಡ್ ಲೀಕ್ ಆಗಿದೆ, ಬಣ್ಣ ಇಲ್ಲ, ವಾಸನೆ ಇಲ್ಲ, ರುಚಿ ಇಲ್ಲ, ಹೆಂಗ್ ಗೊತ್ತಾಗತ್ತೆ? ಇನ್ನೊಂದು ಸಾವು ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತೀನಿ. ಎಂತ ಬರೀ ಸಾವದೇ ಹೇಳ್ತಾ ಇರ ಅಂದ್ರೆ ಹೆಂಗ್ ಸಾಯ್ತಾ ಇರ ನೋಡಿ ಜನ. ಅದಕ್ಕೆ ಟ್ರೈನಿಂಗ್ ಕೊಡ್ತಾರೆ ಸೇಫ್ಟಿ. ಅಲ್ಲಿ ನಲವತ್ತಡಿ ಎತ್ತರ ಇರ್ತಕ್ಕಂಥ ಒಂದು ಟ್ಯಾಂಕ್ ಇದೆ, ಫಾರ್ಟಿ ಫೀಟ್ ಇಷ್ಟಂತ. ಒಬ್ಬ ಇಳಿದ ಕ್ಲೀನ್ ಮಾಡಕ್ಕೆ, ಐದು ನಿಮಿಷ ಆದ್ರೂ ಆಚೆ ಬರ್ಲಿಲ್ಲ. ಇನ್ನೊಬ್ಬ ಇಳಿದ, ಐದು ನಿಮಿಷ ಆದ್ರೂ ಆಚೆ ಬರ್ಲಿಲ್ಲ. ಇನ್ನೊಬ್ಬ ಇಳಿದ, ಐದು ನಿಮಿಷ ಆದ್ರೂ ಆಚೆ ಬರ್ಲಿಲ್ಲ. ಇನ್ನೊಬ್ಬ ಇಳಿಯಕ್ ಹೋದ, ಅಷ್ಟು ಯಾರೋ ಸೂಪರ್ ಇದ್ದವನು, ಏಯ್ ಮೂರು ಜನ ಒಳಗೋದವ್ರು ಬಂದಿಲ್ಲ, ಸಾಯಕ್ ಹೋಗ್ತೀಯ ಬರ ಆಚೆಗೆ ಅಂದ್ರು. ಬಂದ, ಬದುಕೊಂಡ. ಮೂರು ಜನ ಸ್ಪಾಟ್ ಔಟ್ ನಲವತ್ತಡಿ ಎತ್ತರದ ಟ್ಯಾಂಕ್ ಒಳಗೆ. ಅಲ್ಲೇನಾಯ್ತಪ್ಪ ಅಂದ್ರೆ ವಿಷದ ಗಾಳಿ ಅಲ್ಲ, ಏನಾಗಿರ್ಬೋದು? ಆಮ್ಲಜನಕದ ಕೊರತೆ. ಕುಡಿಯೋ ಗಾಳಿನಲ್ಲಿ ಟ್ವೆಂಟಿ ಒನ್ ಪರ್ಸೆಂಟ್ ಇದೆ ಅಂತ ಹೇಳಿದೆ. ಟ್ಯಾಂಕ್ ಅಲ್ಲಿ ನಲವತ್ತಡಿ ಡೆಪ್ತ್ ಟ್ಯಾಂಕ್ ಅಲ್ಲಿ ಆಮ್ಲಜನಕ ಇರ್ಲಿಲ್ಲ. ಕ್ಲೀನ್ ಮಾಡಕ್ ಹೋದ್ರು, ಸತ್ ಹೋದ್ರು. ನಾನು ಯಾವ ಎಕ್ಸಾಂಪಲ್ ಕೊಟ್ರು ನಿಮ್ಮನ್ನು ಖುಷಿ ಪಡ್ಸಕ್ಕೆ ಸುಳ್ಳು ಹೇಳಲ್ಲ. ನಲವತ್ನಾಲ್ಕು ವರ್ಷ ಬೇರೆ ಬೇರೆ ಫ್ಯಾಕ್ಟ್ರಿ ಕೆಲಸ ಮಾಡಿರೋ ಅನುಭವನ ನಿಮ್ಗೆ ಹಂಚ್ಕೊಳ್ಳೋಕ್ ಬಂದೀನಿ ನಾನು. ಪೇಟ್ ಪಾಪಿ ಪೇಟ್ ಕಾ ಸವಾಲ ಹೇಳ್ತಾರೆ. ಹೊಟ್ಟೆ ತುಂಬಿಸ್ಕೋಸ್ಕರ ಬರೋದು, ಸಾಯಕ್ಕೋಸ್ಕರ ಯಾರು ಬಂದಿಲ್ಲ. ಅದಕ್ಕೆ ನೀವು ಮಾಡೋ ಒಂದೊಂದು ಕೆಲಸದಲ್ಲೂ ಯಾವ ಥರ ಮುನ್ನೆಚ್ಚರಿಕೆ ತಗೋಬೇಕು. ಶೀಟ್ ಮೆಟಲ್ ಕಟ್ ಮಾಡೋ ಕೈಯಲ್ಲಿರೋ ಕಟಿಂಗ್ ಪ್ಲೇಯರ್ ಆಗಿರ್ಬೋದು, ಇಲ್ಲ ಕಟ್ ಮಾಡೋ ಕಟಿಂಗ್ ಮಿಷನ್ ಆಗಿರ್ಬೋದು, ವೆಲ್ಡಿಂಗ್ ಮಾಡೋದಾಗಿರ್ಬೋದು. ಶೀಟ್ ಮೆಟಲ್ ವೆಲ್ಡಿಂಗ್ ಇದೆ ಅಲ್ಲಿ, ವೆಲ್ಡಿಂಗ್ ಮಾಡುವಾಗ ಕಣ್ಣು ಹಾಳಾಗತ್ತೆ. ಆಮೇಲೆ ಸಾಧ್ಯವಾದ ವೆಲ್ಡಿಂಗ್ ಶೀಲ್ಡ್ ತರಿಸಿ. ಒಂದೊಂದರಲ್ಲೂ ಸೇಫ್ಟಿ ಇದೆ. ಯಾರು ವೆಲ್ಡಿಂಗ್ ಮಾಡಲ್ವಾ? ವೆಲ್ಡಿಂಗ್ ಮಾಡ್ತೀರಾ ನೀವು? ವೆಲ್ಡಿಂಗ್ ಶೀಲ್ಡ್ ಇದೆಯಾ? ಹೆಲ್ಮೆಟ್. ಈಗ ಗ್ಯಾಸ್ ಕಟಿಂಗ್ ಮಾಡಕ್ಕೆ ಬೇರೆ ಡಾರ್ಕ್ನೆಸ್, ಗ್ರೈಂಡಿಂಗ್ ಮಾಡಕ್ಕೆ ವೈಟು, ವೆಲ್ಡಿಂಗ್ಗೆ ಬೇರೆ ಡಾರ್ಕ್ನೆಸ್. ವೆಲ್ಡಿಂಗ್ ಗ್ಲಾಸ್ ಡಾರ್ಕ್ನೆಸ್ ಎಷ್ಟಿರ್ಬೇಕು, ಹೆಂಗೆ ಹೆಂಗ್ ಗೊತ್ತಾಗುತ್ತೆ?
ಬೈತೀನಿ ಗೊತ್ತು. ಗ್ರೈಂಡಿಂಗ್ ಮಾಡ್ಬೇಕಾದ್ರೆ ಪ್ಲೇನ್ ಗ್ಲಾಸ್, ಧೂಳಿಗೆ ಗ್ರೈಂಡಿಂಗ್ಗೆ ಪ್ಲೇನ್ ಗ್ಲಾಸ್. ಗ್ಯಾಸ್ ಕಟಿಂಗ್ ಮಾಡ್ಬೇಕಾದ್ರೆ ಫುಲ್ ಡಾರ್ಕ್ ಇರಬಾರ್ದು, ಸ್ವಲ್ಪ ಡಾರ್ಕ್ ಇರಬೇಕು. ಡಾರ್ಕ್ನೆಸ್ಗೆ ನಂಬರ್ ಇದೆ, ಫೈವ್ ಡಿನ್ ಅಂತಾರೆ. ಡಿನ್ ಅಂದ್ರೆ ಜರ್ಮನ್ ಸ್ಟ್ಯಾಂಡರ್ಡ್. ವೆಲ್ಡಿಂಗ್ಗೆ eleven DIN. Higher the number, higher the darkness. Number ಜಾಸ್ತಿ ಆಗ್ತಿಗೆ ಡಾರ್ಕ್ನೆಸ್ ಜಾಸ್ತಿ. ಫೈವ್ ಡಿನ್ ಗ್ಲಾಸ್ ಹಾಕೊಂಡು ಗ್ಯಾಸ್ ಕಟಿಂಗ್ ಮಾಡ್ಬೋದು. ವೆಲ್ಡಿಂಗ್ ಮಾಡಿದ್ರೆ ಕಣ್ಣು ಹಾಳಾಗತ್ತೆ ಅವ್ರಿಗೆ. ಲೆವೆನ್ ಡಿನ್, ಡಿನ್ ಅನ್ನೋದು ಜರ್ಮನ್ ನಂಬರ್ ಅಷ್ಟೇನೆ, ಶೇಡ್ ನಂಬರ್ ಅಂತಾರೆ ಅದಕ್ಕೆ. ಲೆವೆನ್ ಇರಬೇಕು. ಉದ್ಯೋಗ ಪುರುಷ ಲಕ್ಷಣಂ ಅಂತ. ನಾವು ಓದಿರೋದೇ ಒಂದು, ಮಾಡೋದೇ ಒಂದಾಗತ್ತೆ. ಎಷ್ಟೋ ಜನ ಬಿ ಮೆಕ್ಯಾನಿಕಲ್, ಎನ್ವೈರನ್ಮೆಂಟ್ ಇಂಜಿನಿಯರ್ ಮಾಡಿದವರು ಸಾಫ್ಟ್ವೇರ್ ಇಂಜಿನಿಯರ್. ಪರಿಸರದ ಬಗ್ಗೆ ತಿಳ್ಕೊಳ್ಳೋದಿಲ್ಲದೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇದೆ. ಕಲಿಯೋದೇ ಒಂದು, ಕೆಲಸ ಮಾಡೋದೇ ಒಂದು. ಏನೋ ಒಂದು ಕೆಲಸ ಇದೆಯಾ ಸಾಕು, ಫಿಟ್ರ್ ಕೆಲಸನೇ ಮಾಡ್ಬೇಕು ನಾವು, ಫಿಟ್ಟರು ನಾವೆಲ್ಲರೂ ವೆಲ್ಡರ್ ಕೆಲಸನೇ ಮಾಡ್ಬೇಕಂತಿಲ್ಲ. ಕೆಲಸ ಸಿಗೋದೇ ಕಷ್ಟ ಇದೆ. ಅಂತಲ್ಲಿ ಯಾವ ಕೆಲಸ ಬೇಕಾದ್ರೂ ಮಾಡಿ, ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡು ಸೇಫ್ ಆಗಿ ಮಾಡಿ ಅಷ್ಟೇ ಹೇಳ್ತಾ ಇರೋದು. ಫಿಟ್ಟರ್ ಅಲ್ಲನ್ರಿ ನೀವು? ಡ್ರಿಲ್ಲಿಂಗ್ ಮಾಡ್ರೆ ಮಾಡಿದಾರೇನ್ರಿ? ಡ್ರಿಲ್ ಬಿಟ್ ಏನ್ರಿ ಇದೆ? ಡ್ರಿಲ್ ಬಿಟ್ ಅನ್ಕೊಳ್ರಿ. ಏನ್ರಿ ಮೆಟೀರಿಯಲ್ ಡ್ರಿಲ್ ಬಿಟ್ಟದು? ಎಂ ಎಸ್ ಏನ್ರಿ? ಹಾ, H S S, high speed steel. Drill bit angle ಎಷ್ಟಿರ್ಬೇಕ್ರಿ? ಎಷ್ಟ್ರಿ? ಬೊಂಬಾಟು ಅವ್ರನ್ನ ಕೇಳ್ತಾ ಇದ್ರಿ. Very good, one one eight degrees, super. ನೂರ ಹದಿನೆಂಟು degree drill bit angle. Material H S S. H S S ಅಂದ್ರೇನು? ನನ್ನ ಹೆಸರು H S Seshadri Shekhar, H S S ಅಲ್ಲ, ನಾನಲ್ಲ.
High speed steel.
High speed steel. ಆ ಥರ ನಾ ಮಾಡೋ ಕೆಲಸದ ಬಗ್ಗೆ ಜ್ಞಾನ ಇದ್ರೆ ಆಕ್ಸಿಡೆಂಟ್ ಆಗಲ್ಲ. ಡ್ರಿಲ್ ಬಿಟ್ಟು ಇದು ಹೇಳೋದಪ್ಪ ಹಂಡ್ರೆಡ್ ಏಯ್ಟಿ ಡಿಗ್ರೀಸ್ ಅಂತ. ಈಗ ಹೇಳಪ್ಪ, ಫೈವ್ ಎಮ್ ಎಮ್ ಡ್ರಿಲ್ ಬಿಟ್ಗೆ ಜಾಸ್ತಿ ಸ್ಪೀಡ್ ಬೇಕು, ಟ್ವೆಂಟಿ ಎಮ್ ಎಮ್ ಡ್ರಿಲ್ ಬಿಟ್ಗೆ ಜಾಸ್ತಿ ಸ್ಪೀಡ್ ಬೇಕು? Answer correct. Formula ಏನು? ಎಷ್ಟು ಸ್ಪೀಡಲ್ಲಿ ಓಡಬೇಕು? ಆರ್ ಪಿ ಎಂ ಅಂತಾರೆ, revolutions per minute.
R P M per minute.
ಎಷ್ಟು ಆರ್ ಪಿ ಎಂ ಅಲ್ಲಿ ಡ್ರಿಲ್ ಬಿಟ್ ಓಡಬೇಕು ಅನ್ನೋಕ್ಕೆ ಫಾರ್ಮುಲಾ ಏನು? ಫ್ಲಾಶ್ ಬ್ಯಾಕ್ ಹೋಗಿ I T ಮರ್ತ್ಬಿಟ್ಟಿದ್ದೀರಾ. ಫೈವ್ ಎಂ ಸ್ಪೀಡ್ಗೆ ಜಾಸ್ತಿ ಬೇಕು, ಟ್ವೆಂಟಿ ಎಂ ಕಮ್ಮಿ ಬೇಕು ಅಂತ ಹೇಳಿದ್ರೆ ಕರೆಕ್ಟ್ ಉತ್ತರ. ಹೆಂಗೆ ಹೇಳಿದ್ರಿ? ಫಾರ್ಮುಲಾ ಇದೆ. ಯಾರು ಹೇಳ್ತೀರಾ ಒಂದು ಫಾರ್ಮುಲಾ?
ಗೊತ್ತಿಲ್ಲ ಸರ್, ಮರ್ತೋಗಿದೆ.
V is equal to pi D N by thousand. V ಅಂದ್ರೆ ಕಟಿಂಗ್ ಸ್ಪೀಡು, ಸ್ಟ್ಯಾಂಡರ್ಡ್ ಅದು.
Five D N by
ಅಲ್ಯೂಮಿನಿಯಂಗೆ ಫಿಕ್ಸ್ ಆಗಿದೆ, ಎಂ ಎಸ್ಗೂ ಫಿಕ್ಸ್ ಆಗಿದೆ, ಹೈ ಸ್ಪೀಡ್ ಫಿಕ್ಸ್. ಅದು ಫಿ ವಿ ಗೊತ್ತಿದೆ, ಪೈ ಗೊತ್ತಿದೆ, ತ್ರೀ ಪಾಯಿಂಟ್ ಒನ್ ಫೋರ್ ಅಥವಾ twenty two bar seven. D diameter ಗೊತ್ತಿದೆ, ಫೈವ್ ಎಮ್ ಟೆನ್ ಎಮ್ ಅಂತ. ಎನ್ ರೆವಲ್ಯೂಷನ್ ಪರ್ ಮಿನಿಟ್ ಗೊತ್ತಿಲ್ಲ.
ಗೊತ್ತಿಲ್ಲ.
Divide by thousand N multiply ಮಾಡಿದ್ರೆ ಎಷ್ಟು ಆರ್ ಪಿ ಎಂ ಅಂತ ಗೊತ್ತಾಗ್ತದೆ.